ನಮಸ್ಕಾರ ಸ್ನೇಹಿತರೆ, ನನ್ನ ತಾರಸಿ ತೋಟಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸಂಜೆ ಇವಾಗ ಟೆರೆಸ್ ಮೇಲೆ ಬಂದಿದ್ದೀನಿ. ಮಳೆ ಬರೋಂಗೆ ಇರಲಿಲ್ಲ, ಇದ್ದಕ್ಕಿದ್ದಂಗೆ ಮಳೆ ಬರ್ತಾಯಿದೆ ನೋಡಿ. ಆಕಾಶ ನೀಲಿಗೆ ಇದೆ, ಆದರೆ ಇಲ್ಲಿ ಸ್ವಲ್ಪ ಕಪ್ಪು ಮೋಡ ಇದೆ, ಹಾಗಾಗಿ ಮಳೆ ಬರೋದಕ್ಕೆ ಶುರು ಆಗಿದೆ. ಸ್ವಲ್ಪ ಹೊತ್ತೆ ಬೀಳೋದು, ನಿಂತೋಗುತ್ತೆ. ಇದ್ದಕ್ಕಿದ್ದಂಗೆ ಮಳೆನೇ ಜೋರಾಗೋಯ್ತು, ಬಟ್ ಸ್ವಲ್ಪನೂ ಮೋಡನೇ ಇಲ್ಲ. ನೋಡಿ ಮಳೆ ಹನಿಗಳು ಎಷ್ಟೆಷ್ಟು ದೊಡ್ಡ ದೊಡ್ಡದು ಬೀಳ್ತಾ ಇದೆ ಅಂತ. ಇವತ್ತು ಯಾವ ಹೂವನ್ನು ಬಿಡಿಸ್ಕೊಂಡಿಲ್ಲ, ಗಿಡದಲ್ಲಿ ಹಾಗೇ ಇದೆ. ಇಷ್ಟು ದಿನ ಗಾರ್ಡನಿಂಗ್ ವಿಡಿಯೋದಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ, ಯಾಕಂದರೆ ನವರಾತ್ರಿಯಲ್ಲಿ ತುಂಬಾ ಬ್ಯುಸಿಯಾಗಿದ್ದೆ ಎರಡೂ ಚಾನಲಲ್ಲಿ. ಹಾಗಾಗಿ ಈ ಚಾನಲ್ಗೆ ವಿಡಿಯೋ ಹಾಕೋದಕ್ಕಾಗಿರಲಿಲ್ಲ. ನವರಾತ್ರಿ ಎಲ್ಲ ಮುಗಿದು ಇವಾಗ ಫ್ರೀ ಆಗಿದ್ದೀನಿ, ಹಾಗಾಗಿ ಇವತ್ತು ವಿಡಿಯೋನ ಹಾಕ್ತಾಯಿದ್ದೀನಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಅದನ್ನು ಒಣಗಾಕೋಣ ಅಂತ ಬಂದೆ. ಅಷ್ಟರಲ್ಲಿ ನೋಡಿದ್ರೆ ಮಳೆ ಶುರು ಆಯಿತು. ಮಳೆ ಬರೋಂಗೆ ಇರಲಿಲ್ಲ. ಸುಮಾರಷ್ಟು ಹೂವು ಹಣ್ಣುಗಳೆಲ್ಲ ಇದೆ, ಅದನ್ನೆಲ್ಲ ತೋರ್ಸೋಣ ಅಂತ ಬಂದೆ. ಮಳೆ ಬರ್ತಾ ಇದೆ, ಗೊತ್ತಿಲ್ಲ ವಿಡಿಯೋ ಕಂಟಿನ್ಯೂ ಮಾಡ್ತೀನೋ ಇಲ್ವೋ ಅಂತ. ನಿನ್ನೆ ಸಂಜೆ ವಿಡಿಯೋ ಮಾಡೋಣ ಅಂತ ಟೆರೆಸ್ ಮೇಲೆ ಬಂದರೆ ಮಳೆ ಶುರುವಾಯಿತು. ಅದಾದಮೇಲೆ ಮಳೆ ನಿಲ್ಲೇ ಇಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಇವಾಗ ಬೆಳಗ್ಗೆ ಹತ್ತು ಗಂಟೆ ಆಗಿದೆ, ಆದರೂ ಕೂಡ ಮೋಡ ಮುಸುಕಿದ ವಾತಾವರಣನೇ ಇದೆ. ತುಂಬ ದಿನ ಆದಮೇಲೆ ಇವತ್ತೊಂದು ಸಂಪಿಗೆ ಹೂವು ಅರಳಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ನವರಾತ್ರಿಲಿ ಒಂದು ಹೂವು ಅರಳಲಿಲ್ಲ, ಇವಾಗ ಅರಳಿದೆ ನವರಾತ್ರಿ ಮುಗಿದ್ಮೇಲೆ. ಈ ಸೊಪ್ಪನ್ನ ನಾವು ಉಳಿಬಸಲೆ ಸೊಪ್ಪು ಅಂತೀವಿ, ಮೊಸಪ್ಕ ಹಾಕ್ತೀವಿ. ಜೊತೆಗೆ ಇದನ್ನು ಮಟನ್ ಸಾಂಬಾರಿಗೆಲ್ಲ ಹಾಕ್ತಾರಂತೆ. ತುಂಬಾ ಚೆನ್ನಾಗಿರುತ್ತೆ ಇದು, ಹಾಗೆ ತಿನ್ಬೋದು. ನಿಮ್ಮ ಕಡೆ ಇದಕ್ಕೆ ಹೆಸರು ಏನಂತಾರೆ ಅಂತ ತಿಳಿಸ್ಕೊಡಿ. ಇದು ಬೀಜ ಆಗೋದು ಇಲ್ಲಿಂದ, ಇದು ಒಣಗಿದ ಮೇಲೆ ಇದೇ ಬೀಜ ಆಗುತ್ತೆ. ಇದನ್ನು ಹಾಕಿದ್ರೆ ಮತ್ತೆ ಗಿಡ ಬರುತ್ತೆ. ಉಳುಬಸಲೆ ಸೊಪ್ಪು ಅಂತೀವಿ ನಾವು. ಇದು ಬಸಳೆ ಸೊಪ್ಪು, ಇದು ಉಳುಬಸಲೆ ಸೊಪ್ಪು. ಡ್ರ್ಯಾಗನ್ ಫ್ರೂಟ್ ಗಿಡದಲ್ಲಿ ಡ್ರ್ಯಾಗನ್ ಫ್ರೂಟ್ ಕಾಯಿಗಳೆಲ್ಲ ದೊಡ್ಡ ದೊಡ್ಡ ಸೈಜ್ ಆಗಿದೆ. ಮೂರು ಕಾಯಿಗಳು ಕೂಡ ಕಲರ್ ಚೇಂಜ್ ಆಗಬೇಕು, ವೆಯ್ಟ್ ಮಾಡ್ತಾ ಇದ್ದೀನಿ ನಾನು. ನೋಡಿ ಯಾವ ಸೈಜ್ ಬಂದಿದೆ ಅಂತ.
ಈ ಕಂಟೈನರಲ್ಲಿ ನೆಟ್ಟಿದ್ದೆಲ್ಲ ಬದನೆ ಗಿಡಗಳು ಕೂಡ ತುಂಬಾ ಚೆನ್ನಾಗಾಗಿದೆ ನೋಡಿ, ದೊಡ್ಡ ದೊಡ್ಡ ಸೈಜ್ ಆಗಿದೆ. ಈ ತೊಂಡೆಕಾಯಿ ಗಿಡ ನೆನಪಿದೆಯಾ? ಮೊನ್ನೆ ಪೂರ್ತಿ ಎಲ್ಲ ಹುಳಗಳು ಎಲೆ ಎಲ್ಲ ತಿಂದಾಕ್ಬಿಟ್ಟಿತ್ತು. ಇವಾಗ ಮತ್ತೆ ಹೂಗಳು ಶುರುವಾಗಿದೆ, ಎಲೆ ಎಲ್ಲ ಚೆನ್ನಾಗಿ ಬಂದು ಹಾಗೆ ಕಾಯಿಗಳು ಕೂಡ ಶುರುವಾಗಿದೆ. ಕಾಣಿಸ್ತಾ ಇದೆಯಾ? ಮತ್ತು ಇಲ್ಲೊಂದಿದೆ, ಇನ್ನೊಂದು ಸ್ವಲ್ಪ ದೊಡ್ಡದಾಗಬೇಕು, ಹಾಗೆ ಗಿಡದಲ್ಲಿ ಬಿಡ್ತೀನಿ ನಾನು. ಮತ್ತು ಹೂಗಳೆಲ್ಲ ಬಿಡ್ತಾ ಇದೆ, ಚೆನ್ನಾಗಾಗುತ್ತೆ. ಇದೇ ಗಿಡದಲ್ಲಿ ನಾವು ಬದನೆ ಬೀಜ ಹಾಕಿದ್ದು, ಒಂದೇ ಒಂದು ಗಿಡ ಈ ಕಂಟೈನರಲ್ಲೇ ಬಿಟ್ಟಿದ್ವಿ. ತುಂಬಾ ದೊಡ್ಡದಾಗಿದೆ ಬದನೆ ಗಿಡ. ಇನ್ನೊಂದು ತಿಂಗಳಲ್ಲಿ ಮೋಸ್ಟ್ಲಿ ಕಾಯಿ ಶುರುವಾಗ್ಬೋದು. ಇದರಲ್ಲೇ ಸ್ಟಾರ್ ಫ್ರೂಟ್ ಗಿಡ ಇರೋದು, ಇದರಲ್ಲೂ ಕೂಡ ಹೊಸದಾಗಿ ಎಲೆ ಎಲ್ಲ ಬಂದು ತುಂಬ ಚೆನ್ನಾಗಾಗಿದೆ ನೋಡಿ. ದಾಸವಾಳ ಹೂವು ಗಿಡದಲ್ಲಿ ಎಷ್ಟೊಂದು ಬಿಟ್ಟಿದೆ ಅಂತ. ನೆನ್ನೆ ಬಿಟ್ಟಿದ್ದು ಹೂಗಳೆಲ್ಲ ಒಣಗೋಗಿದೆ, ಅದನ್ನೆಲ್ಲ ತೆಗಿಬೇಕು. ಸುಮಾರಷ್ಟು ಹೂವು ನೆನ್ನೆ ಬಿಟ್ಟಿತ್ತು, ಹಾಗಾಗಿನೇ ವಿಡಿಯೋ ಮಾಡೋಣ ಅಂತ ಬಂದೆ. ಮಳೆ ಬಂದು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಯೆಲ್ಲೋ ಕಲರ್ದು ದೊಡ್ಡ ದೊಡ್ಡ ಹೂವು ಸುಮಾರು ನಾಲ್ಕೈದು ಅರಳಿತ್ತು ನೆನ್ನೆ. ಇದೆಲ್ಲ ವೇಸ್ಟ್, ಇವಾಗ ಬಿಸಾಕ್ಬೇಕು ನಾವು. ನೋಡಿ, ಎಲ್ಲ ಮುದುಡ್ಕೊಂಬಿಟ್ಟಿದೆ. ಈ ಹೂನು ನೆನ್ನೆ ಮೂರು ಬಿಟ್ಟಿತ್ತು, ದೊಡ್ಡ ದೊಡ್ಡ ಹೂವು, ಅದು ಕೂಡ ಎಲ್ಲ ಮುದುಡ್ಕೊಂಡ್ಬಿಟ್ಟಿದೆ. ಸೀಬೆ ಗಿಡದಲ್ಲಿ ಇದೆರಡು ಹಣ್ಣಿಗೆ ಬಂದಿದೆ ನೋಡಿ, ಇದು ಕಲರ್ ಚೇಂಜ್ ಆಗಿದೆ. ಇವತ್ತು ಇದನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ನಾನು. ಬೇರೆ ಇನ್ನೆಲ್ಲ ಚಿಕ್ಕ ಚಿಕ್ಕ ಪೀಚ್ಗಳಿದೆ, ಜೊತೆಗೆ ಇಲ್ಲಿ ಸ್ವಲ್ಪ ಸೈಜ್ ಬಂದಿದೆ. ಸುಮಾರು ದಿನ ಬೇಕು ಇದು ಇನ್ನೂ ಹಣ್ಣಾಗೋದಕ್ಕೆ. ಇವಾಗ ಸದ್ಯಕ್ಕೆ ಈ ಎರಡನ್ನು ಹಾರ್ವೆಸ್ಟ್ ಮಾಡ್ತೀನಿ. ಡಾರ್ಕ್ ಪಿಂಕ್ ಕಲರ್ ದಾಸವಾಳ ಇಷ್ಟು ಬಿಟ್ಟಿದೆ. ಇದು ಲೈಟ್ ಪಿಂಕ್ ಕಲರ್ ಮೂರು ಹೂವು ಬಿಟ್ಟಿದೆ. ವೈಟ್ ಕಲರ್ ದಾಸವಾಳ ಒಂದು, ಜುಮ್ಕಾ ಹೈಬಿಸ್ಕಸ್ ಒಂದು, ನಂದಿ ಬಟ್ಲು ಹೂಗಳು ಇಷ್ಟು ಬಿಟ್ಟಿದೆ. ಹಾಗೆ ಇಲ್ಲಿ ನೀವು ನೋಡಿ ಚೆರಿ ಟೊಮೆಟೊ ಇನ್ನು ಕಾಯಿ ಹಣ್ಣಾಗಬೇಕು. ಎಷ್ಟು ಚೆನ್ನಾಗಿ ಗೊಂಚಲು ಗೊಂಚಲು ಬಿಟ್ಟಿದೆ ಅಂತ ನೋಡಿ, ಸೂಪರಾಗಿ ಕಾಣಿಸ್ತಾ ಇದೆ. ಇಲ್ಲೂ ಕೂಡ ಹೂವು ಬಿದ್ದು ಇವಾಗ ಸಣ್ಣ ಸಣ್ಣ ಪೀಚ್ ಆಗ್ತಾ ಇದೆ.
ಮೊನ್ನೆ ನಮ್ಮತ್ತೆ ಊರಿಂದ ಡೇರೆ ಹೂವಿನ ಗೆಡ್ಡೆಗಳು ಕಳಿಸಿದ್ರಲ್ಲ, ಅದರಲ್ಲಿ ಹೂವು ಬಿಡೋದಕ್ಕೆ ಶುರುವಾಗಿದೆ. ಡಬಲ್ ಕಲರ್ ಡೇರೆ ಹೂವು ಇದು. ಬಟ್ ಗೊತ್ತಿಲ್ಲ, ಸರಿಯಾಗಿ ಹೂವು ಅರಳಿಲ್ಲ. ಒಳಗಡೆ ದಿಂಡು ಮಾತ್ರ ದಪ್ಪಗಿದೆ, ಬಟ್ ಹೂವು ಇನ್ನೂ ಅಷ್ಟು ಚೆನ್ನಾಗಿ ಅರಳಿಲ್ಲ, ಮೊದಲನೇ ಹೂವು ಆಗಿರೋದ್ರಿಂದ. ನೋಡಬೇಕು, ಇಲ್ಲೊಂದು ಮೊಗ್ಗು ಆಗ್ತಾ ಇದೆ, ನೋಡೋಣ ಹೇಗೆ ಬಿಡುತ್ತೆ ನೆಕ್ಸ್ಟು ಅಂತ. ಕನಕಾಂಬ್ರ ಹೂಗಳಂತೂ ಒಂದ್ಸಲಿ ಪೂರ್ತಿಯಾಗಿ ಎಲ್ಲದನ್ನು ಬಿಡಿಸ್ಕೊಂಡ್ರೆ ಒಂದು ಅರ್ಧದಿಂದ ಒಂದು ಮೊಳ ಅಂತೂ ಮಿನಿಮಮ್ ಆಗುತ್ತೆ. ನನಗೆ ಮೊನ್ನೆ ಪೂಜೆಗೆಲ್ಲ ತುಂಬ ಚೆನ್ನಾಗಿ ಹೂವು ಸಿಕ್ತು. ಹಾಗೆ ಸೇವಂತಿಗೆ ಹೂವು ಅಷ್ಟೇ ತುಂಬ ಚೆನ್ನಾಗಿ ಬಿಟ್ಟಿತ್ತು. ವೈಟ್ ಕಲರ್ದು ಅಷ್ಟೇ, ಹಾಗೆ ಮರೂನ್ ಕಲರ್ದು ಅಷ್ಟೇ ತುಂಬಾ ಹೂಗಳು ಬಿಟ್ಟಿತ್ತು. ಆವಾಗಲೇ ನೋಡಿದಾಗ ನನಗೆ ಈ ತೊಂಡೆಕಾಯಿಗಳು ಕಾಣಿಸ್ಲೇ ಇಲ್ಲ. ಎರಡು ತೊಂಡೆಕಾಯಿಗಳು ಚೆನ್ನಾಗಿ ದಪ್ಪಗೆ ಸೈಜ್ ಬಂದಿದೆ. ಇದನ್ನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದಾಗಿತ್ತು ನನ್ನ ಗಾರ್ಡನಿಂಗ್ ವ್ಲಾಗು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಗಾರ್ಡನಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಗಿಡ ಮರ ಬೆಳೆಸಿ, ಪ್ರಕೃತಿಯನ್ನು ಉಳಿಸಿ. Happy gardening.